ವೀಕ್ಷಕರೇ ನೋಡಿ, ನಾವು ಈ ಹಿಂದೆ ಎಲ್ಲ ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ವತಂತ್ರ ದಿನಾಚರಣೆ ಆಗ್ಲಿ ಅಥವಾ ಗಣರಾಜ್ಯೋತ್ಸವದ ದಿನ ಆಗ್ಲಿ, ಆ ಸಂದರ್ಭದಲ್ಲಿ ಅಥವಾ ಅದರ ಹಿಂದಿನ ದಿನ ಭಾರತದ ಗಡಿ ಭಾಗಕ್ಕೆ ತೆರಳಿ ಅಲ್ಲಿ ನಮ್ಮ ಯೋಧರಿಗೆ ಸಿಹಿಯನ್ನ ತಿನ್ನಿಸಿ ಅವ್ರಿಗೆ ಹೌಸ್ the ಜೋಶ್ ಅಂತ ಹೇಳಿ ಹುರಿದುಂಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇದು ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ಬಹಳ ವರ್ಷಗಳಿಂದ ನಡೆದುಕೊಂಡ್ ಬರ್ತಾ ಇರುವಂತ ಒಂದು ನಡೆ. ಆದ್ರೆ ಈಗ ಏನ್ ವಿಶೇಷ ಅಂತಂದ್ರೆ, operation sindoor ಇದರ ಸಕ್ಸಸ್ ಇಡೀ ವಿಶ್ವಕ್ಕೆ ಗೊತ್ತಾಗಿದೆ. ಇದಕ್ಕೆ ಸೂತ್ರಧಾರಿಯವರಾಗಿದ್ರು ಕೂಡ ಪಾತ್ರಧಾರಿಗಳು ನಮ್ಮ ಹೆಮ್ಮೆಯ ಸೈನಿಕರು. ಹಾಗಾಗಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮ ಸೈನಿಕರಿರುವಂತಹ ಅದಂಪುರ ಬೇಸ್ಗೆ ಹೋಗಿ ಅಲ್ಲಿ ಅವರನ್ನ ಭೇಟಿ ಮಾಡಿ ಕೆಲ ಕಾಲ ಅವರ ಜೊತೆಯಲ್ಲಿ ಮಾತುಕತೆಯನ್ನು ನಡೆಸಿ ಅವರಿಗೆ ಹುರಿದುಂಬಿಸುವಂತ ಕೆಲಸವನ್ನ ಕೂಡ ಮಾಡಿ ಬಂದ್ರು. ಇದರ ಜೊತೆಗೆ ಇಡೀ ವಿಶ್ವಕ್ಕೆ, ಅದರಲ್ಲೂ ಪ್ರಮುಖವಾಗಿ ಪಾಕಿಸ್ತಾನಕ್ಕೂ ಹತ್ತು ಸಂದೇಶಗಳನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಆ ಸಂದೇಶ ಏನು ಅಂತೀರಾ? ಈ ರಿಪೋರ್ಟ್ ನೋಡ್ಕೊಂಬನ್ನಿ, ಗೊತ್ತಾಗುತ್ತೆ.
ಭಾರತದ ಎರಡನೇ ಅತಿ ದೊಡ್ಡ ಏರ್ಬೇಸ್ನಲ್ಲಿ ಮೋದಿ ಯೋಧರ ಭುಜ ತಟ್ಟಿ ಅಭಿನಂದನೆ ಸಲ್ಲಿಸಿದ ನಮೋ. ರಕ್ತ ನೀರು ಒಟ್ಟಿಗೆ ಹರಿಯಲ್ಲ, ಉಗ್ರವಾದ ಮತ್ತು ಮಾತುಕತೆ ಒಟ್ಟಿಗೆ ನಡೆಯಲ್ಲ. ಕದನ ವಿರಾಮದ ಬಳಿಕ ಭಾರತದ ಪ್ರಧಾನಿ ಪಾಕಿಸ್ತಾನಕ್ಕೆ ಕೊಟ್ಟಿದ್ದ ಖಡಕ್ ಎಚ್ಚರಿಕೆ ಇದು. ದೇಶವನ್ನ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿ ಮರುದಿನ ಬೆಳಿಗ್ಗೆ ಆದಂಪುರ ಏರ್ಬೇಸ್ಗೆ ಭೇಟಿ ನೀಡಿದ್ರು. ಯೋಧರ ಜೊತೆ ಚರ್ಚೆ ನಡೆಸಿ ಸುಂದರ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಆದಂಪುರ ಏರ್ಬೇಸ್ ಪಂಜಾಬ್ನ ಜಲಂಧರ್ನಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಇದು ಭಾರತದ ಎರಡನೇ ಅತಿ ದೊಡ್ಡ ಏರ್ಬೇಸ್. ಪಾಕಿಸ್ತಾನದ ಮೇಲಿನ operation sindoor air strike ವೇಳೆ ನಿರ್ಣಾಯಕ ಪಾತ್ರ ವಹಿಸಿದೆ ಆದಂಪುರ ಏರ್ಬೇಸ್. ಭಾರತ ಇದೇ ಏರ್ಬೇಸ್ನಿಂದ ಪಾಕ್ ವಿರುದ್ಧ ಕ್ಷಿಪಣಿಗಳನ್ನ ಉಡಾಯಿಸಿದೆ. ಭಾರತದ ಕ್ಷಿಪಣಿಗಳ ದಾಳಿಗೆ ಪಾಪಿ ಪಾಕಿಸ್ತಾನದ ಏರ್ಬೇಸ್ಗಳೇ ಛಿದ್ರ ಛಿದ್ರ ಆಗಿವೆ. ಅಲ್ಲದೆ ಪಾಕಿಸ್ತಾನ ಸೇನೆ ಕೂಡ ಈ ಆದಂಪುರ ಏರ್ಬೇಸ್ ಟಾರ್ಗೆಟ್ ಮಾಡಿತ್ತು. ಆದರೆ ಭಾರತದ ಏರ್ಬೇಸ್ ಸಿಸ್ಟಮ್ ಪಾಕಿಸ್ತಾನದ ಮಿಸೈಲ್ಗಳು ಆದಂಪುರ ಏರ್ಬೇಸ್ ತಲುಪದಂತೆ ಹೊಡೆದುರುಳಿಸಿದೆ. ಆದಂಪುರದಲ್ಲಿ ಮೋದಿ, ಆದಂಪುರ ಏರ್ಬೇಸ್ಗೆ ಮೋದಿ ತೆರಳಲು ಹತ್ತು ಕಾರಣಗಳು. ಆದಂಪುರ ಏರ್ಬೇಸ್ಗೆ ಮೋದಿ ತೆರಳಲು ಹತ್ತು ಕಾರಣಗಳಿವೆ. ಆದಂಪುರ ಏರ್ಬೇಸ್ ಭಾರತ ವಾಯುಪಡೆಯ ಎರಡನೇ ಅತಿ ದೊಡ್ಡ ಏರ್ಬೇಸ್. ಪಾಕ್ ವಿರುದ್ಧ ಏರ್ ಸ್ಟ್ರೈಕ್ ನಡೆಸಿದ್ದು ಇದೇ ಆದಂಪುರ ಏರ್ಬೇಸ್ನಿಂದ. ಇಲ್ಲೇ ಭಾರತದ S four hundred air defence system ಇದೆ. ಆದಂಪುರ ಏರ್ಬೇಸ್ ನಲ್ಲೇ ಮಿಗ್ ಟ್ವೆಂಟಿ ನೈನ್ ಯುದ್ಧ ವಿಮಾನಗಳ ಸ್ಕ್ವಾಡ್ರನ್ ಇದೆ. ಆದಂಪುರ ಏರ್ಬೇಸ್ ನಿಂದಲೇ operation sindoor ಯಶಸ್ವಿ ಕಾರ್ಯಾಚರಣೆ ನಡೆಸಲಾಗಿದೆ. ಆದಂಪುರ ಏರ್ಬೇಸ್ ಅನ್ನ ಮಿಸೈಲ್ ದಾಳಿಯಲ್ಲಿ ನಾಶ ಮಾಡಿದ್ದೇವೆ ಅಂತ ಪಾಕ್ ಹೇಳಿಕೊಂಡಿತ್ತು. ಪಾಕ್ ವಾಯು ದಾಳಿಗೆ ಆದಂಪುರ ಏರ್ಬೇಸ್ ನಾಶವಾಗಿಲ್ಲ ಅಂತ ಮೋದಿ ಭೇಟಿಯಿಂದ ಪಾಕ್ಗೆ ಸಂದೇಶ ರವಾನೆಯಾಗಿದೆ. ಭಾರತದ ವಾಯುಪಡೆ ಸೇನೆಯ ಜೊತೆ ಕೇಂದ್ರ ಸರ್ಕಾರ ಇಡೀ ದೇಶ ಇದೆ ಎಂಬ ಸಂದೇಶವನ್ನ ಕಳುಹಿಸಲಾಗಿದೆ. ತ್ರಿಶೂಲದ ಟೋಪಿ ಧರಿಸಿ ಪಾಕ್ಗೆ ಎಚ್ಚರಿಕೆಯ ಸಂದೇಶ ನೀಡಲಾಗಿದೆ. ಆದಂಪುರ ಏರ್ಬೇಸ್ನಲ್ಲಿ ವಾಯುಪಡೆಯ ಯೋಧರನ್ನ ಅಭಿನಂದಿಸಿ ಬೆನ್ನು ತಟ್ಟಿ ಮೋದಿ ಹುರಿದುಂಬಿಸಿದ್ರು. ಪಾಕಿಸ್ತಾನ ಸೇನೆ ನಾವು ಆದಂಪುರ ಏರ್ಬೇಸ್ ಮೇಲೆ ದಾಳಿ ಮಾಡಿದ್ದೇವೆ ಅನ್ನೋ ಹಸಿ ಹಸಿ ಸುಳ್ಳು ಹೇಳಿತ್ತು. ಆದಂಪುರ ಏರ್ಬೇಸ್ ಮೇಲಿನ ಪಾಕ್ ಮಿಸೈಲ್ ದಾಳಿ ವಿಫಲ ಆಗಿದ್ದು, ಆದಂಪುರ ಏರ್ಬೇಸ್ ಈಗ ಸಂಪೂರ್ಣವಾಗಿ ಸುಸ್ಥಿತಿಯಲ್ಲಿದೆ. News desk, Republic Kannada.
ವೀಕ್ಷಕರೇ ನೋಡಿ, ನಾವು ಈ ಹಿಂದೆ ಎಲ್ಲ ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ವತಂತ್ರ ದಿನಾಚರಣೆ ಆಗ್ಲಿ ಅಥವಾ ಗಣರಾಜ್ಯೋತ್ಸವದ ದಿನ ಆಗ್ಲಿ, ಆ ಸಂದರ್ಭದಲ್ಲಿ ಅಥವಾ ಅದರ ಹಿಂದಿನ ದಿನ ಭಾರತದ ಗಡಿ ಭಾಗಕ್ಕೆ ತೆರಳಿ ಅಲ್ಲಿ ನಮ್ಮ ಯೋಧರಿಗೆ ಸಿಹಿಯನ್ನ ತಿನ್ನಿಸಿ ಅವ್ರಿಗೆ ಹೌಸ್ the ಜೋಶ್ ಅಂತ ಹೇಳಿ ಹುರಿದುಂಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇದು ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ಬಹಳ ವರ್ಷಗಳಿಂದ ನಡೆದುಕೊಂಡ್ ಬರ್ತಾ ಇರುವಂತ ಒಂದು ನಡೆ. ಆದ್ರೆ ಈಗ ಏನ್ ವಿಶೇಷ ಅಂತಂದ್ರೆ operation sindoor ಇದರ ಸಕ್ಸಸ್ ಇಡೀ ವಿಶ್ವಕ್ಕೆ ಗೊತ್ತಾಗಿದೆ. ಇದಕ್ಕೆ ಸೂತ್ರಧಾರಿ ಅವರಾಗಿದ್ರು ಕೂಡ ಪಾತ್ರಧಾರಿಗಳು ನಮ್ಮ ಹೆಮ್ಮೆಯ ಸೈನಿಕರು. ಹಾಗಾಗಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮ ಸೈನಿಕರಿರುವಂತಹ ಅದಂಪುರ ಬೇಸ್ಗೆ ಹೋಗಿ ಅಲ್ಲಿ ಅವರನ್ನ ಭೇಟಿ ಮಾಡಿ ಕೆಲ ಕಾಲ ಅವರ ಜೊತೆಯಲ್ಲಿ ಮಾತುಕತೆಯನ್ನು ನಡೆಸಿ ಅವರಿಗೆ ಹುರಿದುಂಬಿಸುವಂತ ಕೆಲಸವನ್ನ ಕೂಡ ಮಾಡಿ ಬಂದ್ರು. ಇದರ ಜೊತೆಗೆ ಇಡೀ ವಿಶ್ವಕ್ಕೆ, ಅದರಲ್ಲೂ ಪ್ರಮುಖವಾಗಿ ಪಾಕಿಸ್ತಾನಕ್ಕೂ ಹತ್ತು ಸಂದೇಶಗಳನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಆ ಸಂದೇಶ ಏನು ಅಂತೀರಾ? ಈ ರಿಪೋರ್ಟ್ ನೋಡ್ಕೊಂಬನ್ನಿ, ಗೊತ್ತಾಗುತ್ತೆ.
ಭಾರತದ ಎರಡನೇ ಅತಿ ದೊಡ್ಡ ಏರ್ಬೇಸ್ನಲ್ಲಿ ಮೋದಿ ಯೋಧರ ಭುಜ ತಟ್ಟಿ ಅಭಿನಂದನೆ ಸಲ್ಲಿಸಿದ ನಮೋ. ರಕ್ತ ನೀರು ಒಟ್ಟಿಗೆ ಹರಿಯಲ್ಲ, ಉಗ್ರವಾದ ಮತ್ತು ಮಾತುಕತೆ ಒಟ್ಟಿಗೆ ನಡೆಯಲ್ಲ. ಕದನ ವಿರಾಮದ ಬಳಿಕ ಭಾರತದ ಪ್ರಧಾನಿ ಪಾಕಿಸ್ತಾನಕ್ಕೆ ಕೊಟ್ಟಿದ್ದ ಖಡಕ್ ಎಚ್ಚರಿಕೆ ಇದು. ದೇಶವನ್ನ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿ ಮರುದಿನ ಬೆಳಿಗ್ಗೆ ಆದಂಪುರ ಏರ್ಬೇಸ್ಗೆ ಭೇಟಿ ನೀಡಿದ್ರು. ಯೋಧರ ಜೊತೆ ಚರ್ಚೆ ನಡೆಸಿ ಸುಂದರ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಆದಂಪುರ ಏರ್ಬೇಸ್ ಪಂಜಾಬ್ನ ಜಲಂಧರ್ನಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಇದು ಭಾರತದ ಎರಡನೇ ಅತಿ ದೊಡ್ಡ ಏರ್ಬೇಸ್. ಪಾಕಿಸ್ತಾನದ ಮೇಲಿನ operation sindoor air strike ವೇಳೆ ನಿರ್ಣಾಯಕ ಪಾತ್ರ ವಹಿಸಿದ್ದೇ ಆದಂಪುರ ಏರ್ಬೇಸ್.
ಭಾರತ ಇದೇ ಏರ್ಬೇಸ್ನಿಂದ ಪಾಕ್ ವಿರುದ್ಧ ಕ್ಷಿಪಣಿಗಳನ್ನ ಉಡಾಯಿಸಿದೆ. ಭಾರತದ ಕ್ಷಿಪಣಿಗಳ ದಾಳಿಗೆ ಪಾಪಿ ಪಾಕಿಸ್ತಾನದ ಏರ್ಬೇಸ್ಗಳೇ ಛಿದ್ರ ಛಿದ್ರ ಆಗಿವೆ. ಅಲ್ಲದೆ ಪಾಕಿಸ್ತಾನ ಸೇನೆ ಕೂಡ ಈ ಆದಂಪುರ ಏರ್ಬೇಸ್ ಟಾರ್ಗೆಟ್ ಮಾಡಿತ್ತು. ಆದರೆ ಭಾರತದ ಏರ್ಬೇಸ್ ಸಿಸ್ಟಮ್ ಪಾಕಿಸ್ತಾನದ ಮಿಸೈಲ್ಗಳು ಆದಂಪುರ ಏರ್ಬೇಸ್ ತಲುಪದಂತೆ ಹೊಡೆದುರುಳಿಸಿದೆ. ಆದಂಪುರದಲ್ಲಿ ಮೋದಿ, ಆದಂಪುರ ಏರ್ಬೇಸ್ಗೆ ಮೋದಿ ತೆರಳಲು ಹತ್ತು ಕಾರಣಗಳು. ಆದಂಪುರ ಏರ್ಬೇಸ್ಗೆ ಮೋದಿ ತೆರಳಲು ಹತ್ತು ಕಾರಣಗಳಿವೆ. ಆದಂಪುರ ಏರ್ಬೇಸ್ ಭಾರತ ವಾಯುಪಡೆಯ ಎರಡನೇ ಅತಿದೊಡ್ಡ ಏರ್ಬೇಸ್. ಪಾಕ್ ವಿರುದ್ಧ ಏರ್ ಸ್ಟ್ರೈಕ್ ನಡೆಸಿದ್ದು ಇದೇ ಆದಂಪುರ ಏರ್ಬೇಸ್ ನಿಂದ. ಇಲ್ಲೇ ಭಾರತದ S four hundred air defence system ಇದೆ. ಆದಂಪುರ ಏರ್ಬೇಸ್ ನಲ್ಲೇ ಮಿಗ್ ಟ್ವೆಂಟಿ ನೈನ್ ಯುದ್ಧ ವಿಮಾನಗಳ ಸ್ಕ್ವಾಡ್ರನ್ ಇದೆ. ಆದಂಪುರ ಏರ್ಬೇಸ್ ನಿಂದಲೇ operation sindoor ಯಶಸ್ವಿ ಕಾರ್ಯಾಚರಣೆ ನಡೆಸಲಾಗಿದೆ. ಆದಂಪುರ ಏರ್ಬೇಸ್ ಅನ್ನ ಮಿಸೈಲ್ ದಾಳಿಯಲ್ಲಿ ನಾಶ ಮಾಡಿದ್ದೇವೆ ಅಂತ ಪಾಕ್ ಹೇಳಿಕೊಂಡಿತ್ತು. ಪಾಕ್ ವಾಯು ದಾಳಿಗೆ ಆದಂಪುರ ಏರ್ಬೇಸ್ ನಾಶವಾಗಿಲ್ಲ ಅಂತ ಮೋದಿ ಭೇಟಿಯಿಂದ ಪಾಕ್ಗೆ ಸಂದೇಶ ರವಾನೆಯಾಗಿದೆ. ಭಾರತದ ವಾಯುಪಡೆ ಸೇನೆಯ ಜೊತೆ ಕೇಂದ್ರ ಸರ್ಕಾರ ಇಡೀ ದೇಶ ಇದೆ ಎಂಬ ಸಂದೇಶವನ್ನ ಕಳುಹಿಸಲಾಗಿದೆ. ತ್ರಿಶೂಲದ ಟೋಪಿ ಧರಿಸಿ ಪಾಕ್ಗೆ ಎಚ್ಚರಿಕೆಯ ಸಂದೇಶ ನೀಡಲಾಗಿದೆ. ಆದಂಪುರ ಏರ್ಬೇಸ್ನಲ್ಲಿ ವಾಯುಪಡೆಯ ಯೋಧರನ್ನ ಅಭಿನಂದಿಸಿ ಬೆನ್ನು ತಟ್ಟಿ ಮೋದಿ ಹುರಿದುಂಬಿಸಿದ್ರು. ಪಾಕಿಸ್ತಾನ ಸೇನೆ ನಾವು ಆದಂಪುರ ಏರ್ಬೇಸ್ ಮೇಲೆ ದಾಳಿ ಮಾಡಿದ್ದೇವೆ ಅನ್ನೋ ಹಸಿ ಹಸಿ ಸುಳ್ಳು ಹೇಳಿತ್ತು. ಆದಂಪುರ ಏರ್ಬೇಸ್ ಮೇಲಿನ ಪಾಕ್ ಮಿಸೈಲ್ ದಾಳಿ ವಿಫಲ ಆಗಿದ್ದು, ಆದಂಪುರ ಏರ್ಬೇಸ್ ಈಗ ಸಂಪೂರ್ಣವಾಗಿ ಸುಸ್ಥಿತಿಯಲ್ಲಿದೆ. News desk, Republic Kannada.
ವೀಕ್ಷಕರೇ ನೋಡಿ, ನಾವು ಈ ಹಿಂದೆ ಎಲ್ಲ ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ವತಂತ್ರ ದಿನಾಚರಣೆ ಆಗ್ಲಿ ಅಥವಾ ಗಣರಾಜ್ಯೋತ್ಸವದ ದಿನ ಆಗ್ಲಿ, ಆ ಸಂದರ್ಭದಲ್ಲಿ ಅಥವಾ ಅದರ ಹಿಂದಿನ ದಿನ ಭಾರತದ ಗಡಿ ಭಾಗಕ್ಕೆ ತೆರಳಿ ಅಲ್ಲಿ ನಮ್ಮ ಯೋಧರಿಗೆ ಸಿಹಿಯನ್ನ ತಿನ್ನಿಸಿ ಅವ್ರಿಗೆ ಹೌಸ್ the ಜೋಶ್ ಅಂತ ಹೇಳಿ ಹುರಿದುಂಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇದು ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ಬಹಳ ವರ್ಷಗಳಿಂದ ನಡೆದುಕೊಂಡ್ ಬರ್ತಾ ಇರುವಂತ ಒಂದು ನಡೆ. ಆದ್ರೆ ಈಗ ಏನ್ ವಿಶೇಷ ಅಂತಂದ್ರೆ operation sindoor ಇದರ ಸಕ್ಸಸ್ ಇಡೀ ವಿಶ್ವಕ್ಕೆ ಗೊತ್ತಾಗಿದೆ. ಇದಕ್ಕೆ ಸೂತ್ರಧಾರಿ ಅವರಾಗಿದ್ರು ಕೂಡ ಪಾತ್ರಧಾರಿಗಳು ನಮ್ಮ ಹೆಮ್ಮೆಯ ಸೈನಿಕರು. ಹಾಗಾಗಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮ ಸೈನಿಕರಿರುವಂತಹ ಅದಂಪುರ ಬೇಸ್ಗೆ ಹೋಗಿ ಅಲ್ಲಿ ಅವರನ್ನ ಭೇಟಿ ಮಾಡಿ ಕೆಲ ಕಾಲ ಅವರ ಜೊತೆಯಲ್ಲಿ ಮಾತುಕತೆಯನ್ನು ನಡೆಸಿ ಅವರಿಗೆ ಹುರಿದುಂಬಿಸುವಂತ ಕೆಲಸವನ್ನ ಕೂಡ ಮಾಡಿ ಬಂದ್ರು. ಇದರ ಜೊತೆಗೆ ಇಡೀ ವಿಶ್ವಕ್ಕೆ, ಅದರಲ್ಲೂ ಪ್ರಮುಖವಾಗಿ ಪಾಕಿಸ್ತಾನಕ್ಕೂ ಹತ್ತು ಸಂದೇಶಗಳನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಆ ಸಂದೇಶ ಏನು ಅಂತೀರಾ? ಈ ರಿಪೋರ್ಟ್ ನೋಡ್ಕೊಂಬನ್ನಿ, ಗೊತ್ತಾಗುತ್ತೆ.
ಭಾರತದ ಎರಡನೇ ಅತಿ ದೊಡ್ಡ ಏರ್ಬೇಸ್ನಲ್ಲಿ ಮೋದಿ. ಯೋಧರ ಭುಜ ತಟ್ಟಿ ಅಭಿನಂದನೆ ಸಲ್ಲಿಸಿದ ನಮೋ. ರಕ್ತ ನೀರು ಒಟ್ಟಿಗೆ ಹರಿಯಲ್ಲ, ಉಗ್ರವಾದ ಮತ್ತು ಮಾತುಕತೆ ಒಟ್ಟಿಗೆ ನಡೆಯಲ್ಲ. ಕದನ ವಿರಾಮದ ಬಳಿಕ ಭಾರತದ ಪ್ರಧಾನಿ ಪಾಕಿಸ್ತಾನಕ್ಕೆ ಕೊಟ್ಟಿದ್ದ ಖಡಕ್ ಎಚ್ಚರಿಕೆ ಇದು. ದೇಶವನ್ನ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿ ಮರುದಿನ ಬೆಳಿಗ್ಗೆ ಆದಂಪುರ ಏರ್ಬೇಸ್ಗೆ ಭೇಟಿ ನೀಡಿದ್ರು. ಯೋಧರ ಜೊತೆ ಚರ್ಚೆ ನಡೆಸಿ ಸುಂದರ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಆದಂಪುರ ಏರ್ಬೇಸ್ ಪಂಜಾಬ್ನ ಜಲಂಧರ್ನಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಇದು ಭಾರತದ ಎರಡನೇ ಅತಿ ದೊಡ್ಡ ಏರ್ಬೇಸ್. ಪಾಕಿಸ್ತಾನದ ಮೇಲಿನ operation sindoor air strike ವೇಳೆ ನಿರ್ಣಾಯಕ ಪಾತ್ರ ವಹಿಸಿದ್ದೆ ಆದಂಪುರ ಏರ್ಬೇಸ್. ಭಾರತ ಇದೇ ಏರ್ಬೇಸ್ನಿಂದ ಪಾಕ್ ವಿರುದ್ಧ ಕ್ಷಿಪಣಿಗಳನ್ನ ಉಡಾಯಿಸಿದೆ. ಭಾರತದ ಕ್ಷಿಪಣಿಗಳ ದಾಳಿಗೆ ಪಾಪಿ ಪಾಕಿಸ್ತಾನದ ಏರ್ಬೇಸ್ಗಳೇ ಛಿದ್ರ ಛಿದ್ರ ಆಗಿವೆ. ಅಲ್ಲದೆ ಪಾಕಿಸ್ತಾನ ಸೇನೆ ಕೂಡ ಈ ಆದಂಪುರ ಏರ್ಬೇಸ್ ಟಾರ್ಗೆಟ್ ಮಾಡಿತ್ತು. ಆದರೆ ಭಾರತದ ಏರ್ಬೇಸ್ ಸಿಸ್ಟಮ್ ಪಾಕಿಸ್ತಾನದ ಮಿಸೈಲ್ಗಳು ಆದಂಪುರ ಏರ್ಬೇಸ್ ತಲುಪದಂತೆ ಹೊಡೆದುರುಳಿಸಿದೆ. ಆದಂಪುರದಲ್ಲಿ ಮೋದಿ. ಆದಂಪುರ ಏರ್ಬೇಸ್ಗೆ ಮೋದಿ ತೆರಳಲು ಹತ್ತು ಕಾರಣಗಳು. ಆದಂಪುರ ಏರ್ಬೇಸ್ಗೆ ಮೋದಿ ತೆರಳಲು ಹತ್ತು ಕಾರಣಗಳಿವೆ. ಆದಂಪುರ ಏರ್ಬೇಸ್ ಭಾರತ ವಾಯುಪಡೆಯ ಎರಡನೇ ಅತಿ ದೊಡ್ಡ ಏರ್ಬೇಸ್. ಪಾಕ್ ವಿರುದ್ಧ ಏರ್ ಸ್ಟ್ರೈಕ್ ನಡೆಸಿದ್ದು ಇದೇ ಆದಂಪುರ ಏರ್ಬೇಸ್ನಿಂದ. ಇಲ್ಲೇ ಭಾರತದ S four hundred air defence system ಇದೆ. ಆದಂಪುರ ಏರ್ಬೇಸ್ ನಲ್ಲೇ ಮಿಗ್ ಟ್ವೆಂಟಿ ನೈನ್ ಯುದ್ಧ ವಿಮಾನಗಳ ಸ್ಕ್ವಾಡ್ರನ್ ಇದೆ. ಆದಂಪುರ ಏರ್ಬೇಸ್ ನಿಂದಲೇ operation sindoor ಯಶಸ್ವಿ ಕಾರ್ಯಾಚರಣೆ ನಡೆಸಲಾಗಿದೆ. ಆದಂಪುರ ಏರ್ಬೇಸ್ ಅನ್ನ ಮಿಸೈಲ್ ದಾಳಿಯಲ್ಲಿ ನಾಶ ಮಾಡಿದ್ದೇವೆ ಅಂತ ಪಾಕ್ ಹೇಳಿಕೊಂಡಿತ್ತು. ಪಾಕ್ ವಾಯು ದಾಳಿಗೆ ಆದಂಪುರ ಏರ್ಬೇಸ್ ನಾಶವಾಗಿಲ್ಲ ಅಂತ ಮೋದಿ ಭೇಟಿಯಿಂದ ಪಾಕ್ಗೆ ಸಂದೇಶ ರವಾನೆಯಾಗಿದೆ. ಭಾರತದ ವಾಯುಪಡೆ ಸೇನೆಯ ಜೊತೆ ಕೇಂದ್ರ ಸರ್ಕಾರ ಇಡೀ ದೇಶ ಇದೆ ಎಂಬ ಸಂದೇಶವನ್ನ ಕಳುಹಿಸಲಾಗಿದೆ. ತ್ರಿಶೂಲದ ಟೋಪಿ ಧರಿಸಿ ಪಾಕ್ಗೆ ಎಚ್ಚರಿಕೆಯ ಸಂದೇಶ ನೀಡಲಾಗಿದೆ. ಆದಂಪುರ ಏರ್ಬೇಸ್ನಲ್ಲಿ ವಾಯುಪಡೆಯ ಯೋಧರನ್ನ ಅಭಿನಂದಿಸಿ ಬೆನ್ನು ತಟ್ಟಿ ಮೋದಿ ಹುರಿದುಂಬಿಸಿದ್ರು. ಪಾಕಿಸ್ತಾನ ಸೇನೆ ನಾವು ಆದಂಪುರ ಏರ್ಬೇಸ್ ಮೇಲೆ ದಾಳಿ ಮಾಡಿದ್ದೇವೆ ಅನ್ನೋ ಹಸಿ ಹಸಿ ಸುಳ್ಳು ಹೇಳಿತ್ತು. ಆದಂಪುರ ಏರ್ಬೇಸ್ ಮೇಲಿನ ಪಾಕ್ ಮಿಸೈಲ್ ದಾಳಿ ವಿಫಲ ಆಗಿದ್ದು, ಆದಂಪುರ ಏರ್ಬೇಸ್ ಈಗ ಸಂಪೂರ್ಣವಾಗಿ ಸುಸ್ಥಿತಿಯಲ್ಲಿದೆ. News desk, Republic Kannada.